ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕದಂಬರ ನಾಡಿನ ಅಭಿವೃದ್ಧಿಗೆ ನಾನು ಬದ್ಧನಿದ್ದೇನೆ, ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಗೋಕರ್ಣದಲ್ಲಿ ಗಾಂಜಾ ಮಾರಾಟಮಾಡುತ್ತಿದ್ದವರ ಬಂಧನ, ಮೂವತ್ತು ಸಾವಿರ ರೂಪಾಯಿ ಬೆಲೆಯ ಗಾಂಜಾ ಪೊಲೀಸರ ವಶಕ್ಕೆ. ಜಾತ್ರೆಯಲ್ಲಿ ಮಜ್ಜಿಗೆ ವಿತರಿಸಿ ಯಾತ್ರಿಕರ ದಾಹ ತೀರಿಸಿದ ಆಶಾ ಶೇಟ್. ಧರ್ಮ ಎಂದಿಗೂ ಅಡ್ಡದಾರಿ ತೋರಿಸುವುದಿಲ್ಲ, ಸರಸ್ವತಿ ಸ್ವಾಮೀಜಿ. ಹೆಬ್ಬಾರ್ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರ ಮಿಂಚಿನ ಪ್ರಚಾರ. ಮತ್ತು ವಾದ್ಯ ಭಜನೆ, ಕೋಲಾಟ, ಸಿಡಿಮದ್ದು, ಚೌಕ ದಹಿಸುವುದರೊಂದಿಗೆ ಸಂಪನ್ನಗೊಂಡ ವಾದಿರಾಜರ ಆರಾಧನಾ ಮಹೋತ್ಸವ. ಕನ್ನಡ ನಾಡಿನ ಪ್ರಥಮ ರಾಜಧಾನಿ ಐತಿಹಾಸಿಕ ಪ್ರಸಿದ್ಧ ಬನವಾಸಿಯ ಸಮಗ್ರ ಅಭಿವೃದ್ಧಿಗೆ ಕಂಕಣಬದ್ಧರಾಗಿರುವುದಾಗಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅವರು ತಾಲೂಕಿನ ಬನವಾಸಿಯಲ್ಲಿ ಗುರುವಾರ ಮಧುಕೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದರು. ಬನವಾಸಿ ಅಭಿವೃದ್ಧಿ ಆಗಲೇಬೇಕಾದದ್ದು, ಇದಕ್ಕೆ ಅಡೆತಡೆ ಇರುವ ಪ್ರಾಚ್ಯವಸ್ತು ಇಲಾಖೆಯ ಸಹಕಾರ ಪಡೆದು ಸಮಗ್ರ ಅಭಿವೃದ್ಧಿಯಾಗಿಸುವ ಜೊತೆಗೆ ಪ್ರವಾಸೋದ್ಯಮ ಕೇಂದ್ರವಾಗಿ ಅಭಿವೃದ್ಧಿಗೊಳಿಸಲು ಶ್ರಮಿಸುವುದಾಗಿ ಭರವಸೆ ನೀಡಿದರು. ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಬರಬೇಕು, ಇದಕ್ಕಾಗಿ ಮಿತ್ರ ಪಕ್ಷಗಳು ಕೆಲಸ ಮಾಡುತ್ತಿದೆ, ಎಲ್ಲರ ಸಹಕಾರ ಕೋರುತ್ತೇವೆ ಎಂದರು. ಈ ವೇಳೆ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ, ಉಷಾ ಹೆಗಡೆ, ಶ್ರೀರಾಮ್ ನಾಯ್ಕ್, ಜಿಟಿ ನಾಡಿಗೇರ, ರಮೇಶ್ ನಾಯ್ಕ್, ಮುತ್ತಣ್ಣ ದಾವಣಗೆರೆ, ರುದ್ರಗೌಡ, ಗಣೇಶ್ ಸಣ್ಣಲಿಂಗಣ್ಣನವರ್, ಪ್ರೇಮ್ ಕುಮಾರ್, ಜಿಎನ್ಜಿ ಅಶೋಕ್ ಚಲ್ವಾದಿ, ಅರವಿಂದ್ ಬನವಾಸಿ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್.
ಆತ್ಮೀಯ ಬಂಧುಗಳೇ, ಇವತ್ತು ನಾವು ಕನ್ನಡ ನಾಡಿನ ಪ್ರಥಮ ರಾಜಧಾನಿಯಾದಂತಹ ಬನವಾಸಿಯ ಈ ಒಂದು ಪುಣ್ಯ ಪವಿತ್ರ ಕ್ಷೇತ್ರದಲ್ಲಿ ಮಧುಕೇಶ್ವರನಿಗೆ ನಮ್ಮ ಪೂಜೆಯನ್ನ ಸಲ್ಲಿಸಿ ಈ ದೇಶದ ಉಜ್ವಲ ಭವಿಷ್ಯಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗಬೇಕು. ಅವರ ಸಂಕಲ್ಪದಂತೆ ಮಿತ್ರ ಪಕ್ಷಗಳೆಲ್ಲ ಸೇರಿ ನಾನೂರಕ್ಕಿಂತ ಹೆಚ್ಚು ಸ್ಥಾನವನ್ನ ನಾವು ಜಯಗಳಿಸಬೇಕು ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರ ಈ ಕಿತ್ತೂರು ಖಾನಾಪುರವನ್ನು ಒಳಗೊಂಡಿರುವ ಈ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ನಾನೂ ಸಹ ಜಯಗಳಿಸಬೇಕು ಅನ್ನುವಂತಹ ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಇಂಥ ಒಂದು ಪುಣ್ಯ ಪವಿತ್ರ ಐತಿಹಾಸಿಕ ಕ್ಷೇತ್ರದಲ್ಲಿ ಹೇಳೋದಕ್ಕೆ ಬಯಸೋದು ಅಂದ್ರೆ, ಬನವಾಸಿಗಿರುವಂತಹ ಒಂದು ಐತಿಹಾಸಿಕ ಮಹತ್ವ ಏನಿದೆ, ಇದರ ಮಹತ್ವದ ಅರಿವು ನಮ್ಮೆಲ್ಲರಿಗೆ ಅರಿವಿದೆ. ಮುಂದಿನ ದಿನಗಳಲ್ಲಿ ಜನತೆಯ ಆಶೀರ್ವಾದದಿಂದ ನಾನು ಸಂಸತ್ ಸದಸ್ಯನಾಗಿ ಆಯ್ಕೆಯಾದ ನಂತರ ಬನವಾಸಿಯ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ, ಇದರ ಸಮಗ್ರ ಅಭಿವೃದ್ಧಿಗೆ ಬೇಕಾದಂತಹ ನೀಲಿ ನಕ್ಷೆ ಈಗಾಗಲೇ ಸಿದ್ಧಗೊಂಡಿರೋದಿದೆ, ಅಥವಾ ಹೊಸ ನೀಲಿ ನಕ್ಷೆಯನ್ನಾದರೂ ಮಾಡಿಸಿ ಕೇಂದ್ರ ಸರ್ಕಾರದ ಪುರಾತತ್ವ ಇಲಾಖೆಯಿಂದ ಇರುವಂತಹ ಅಡೆತಡೆಗಳನ್ನೆಲ್ಲ ದೂರ ಮಾಡಿ ಈ ನಮ್ಮ ಮಧುಕೇಶ್ವರ ದೇವಾಲಯದಿಂದಲೇ ಬನವಾಸಿಗೆ ಇನ್ನಷ್ಟು ಹೆಚ್ಚು.
ಗೋಕರ್ಣದ ಓಂ ಬೀಚ್ನಲ್ಲಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಇರುವರನ್ನು ಪೊಲೀಸರು ಬಂಧಿಸಿ ಬಂಧಿತರಿಂದ ಸುಮಾರು ಮೂವತ್ತು ಸಾವಿರ ರೂಪಾಯಿ ಬೆಲೆಯ ಆರುನೂರ ಐವತ್ತೈದು ಗ್ರಾಂ ತೂಕದ ಗಾಂಜಾ ವಶಪಡಿಸಿಕೊಂಡಿದ್ದಾರೆ. ಸಾಗರ ಮೂಲದ ತೌಕೀರ್ ಹಾಗೂ ನಿಹಾದ್ ಬಂಧಿತ ಆರೋಪಿಗಳಾಗಿದ್ದು, ಇವರು ಮಧ್ಯರಾತ್ರಿಯಲ್ಲಿ ಬೈಕ್ ಮೇಲೆ ಬಂದು ಓಂ ಬೀಚ್ ಬಳಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಸಿಪಿ ಯೋಗೇಶ್ ಕೆ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಪ್ರತಿ ಎರಡು ವರ್ಷಕ್ಕೊಮ್ಮೆ ಬಂದು ಕೋಟ್ಯಾಂತರ ಭಕ್ತರ ಮನದಲ್ಲಿ ಭಕ್ತಿಯ ಸಿಂಚನ ಮೂಡಿಸುವ ಸಿರಸಿಯ ಶ್ರೀ ಮಾರಿಕಾಂಬಾ ಜಾತ್ರೆ ಈ ಬಾರಿಯೂ ಕೂಡ ಹೀಗೆ ಬಂದು ಹಾಗೆ ಹೋಯಿತು. ಒಂಬತ್ತು ದಿನಗಳ ಕಾಲ ವೈಭವೋಪೇತವಾಗಿ ನಡೆದ ಜಾತ್ರೆ ಮುಗಿದಿದ್ದೇ ಗೊತ್ತಾಗಲಿಲ್ಲ. ಜಾತ್ರೆಯಲ್ಲಿ ಕೆಲವರು ವ್ಯಾಪಾರಸ್ಥರಿಗೆ ಹಾನಿಯಾದರೆ ಇನ್ನು ಕೆಲವು ವ್ಯಾಪಾರಸ್ಥರಿಗೆ ಬಂಪರ್ ಲಾಭವಾಯಿತು. ಆದರೆ ಭಕ್ತರ ಭಕ್ತಿಗೆ ಮಾತ್ರ ಯಾವುದೇ ಕೊರತೆ ಆಗಲಿಲ್ಲ. ದೇವಿಯನ್ನು ನೋಡಿದ ತಕ್ಷಣ ಸಕಲ ಪಾಪವೂ ಕ್ಷಣದಲ್ಲಿ ಕಳೆಯುತ್ತೆನ್ನುವ ಅರಿವಾಯಿತು. ಇಂತಹ ಮಾರಿಕಾಂಬಾ ಜಾತ್ರೆಯಲ್ಲಿ ಬಿಸಿಲಿರುವುದು ಸಹಜ.
ಸಾಮಾನ್ಯವಾಗಿ ಫೆಬ್ರವರಿ ಅಂತಿಮ ವಾರ ಇಲ್ಲವೇ ಮಾರ್ಚ್ ಎರಡನೇ ವಾರದಲ್ಲಿ ಆರಂಭವಾಗುವ ಜಾತ್ರೆ ಈ ಬಾರಿ ಮಾರ್ಚ್ ಹತ್ತೊಂಬತ್ತರಿಂದ ಆರಂಭವಾಗಿದ್ದರಿಂದ ಬಿಸಿಲಿನ ಝಳ ಜನರನ್ನು ಹೈರಾಣಾಗಿಸಿತ್ತು. ಆದರೆ ಜನರು ಮಾತ್ರ ಬಿಸಿಲಿಗೆ ಕ್ಯಾರೆ ಮಾಡದೆ ಚಾಲೆಂಜ್ ಮಾಡುವ ರೀತಿಯಲ್ಲಿ ಜಾತ್ರೆಯಲ್ಲಿ ಜಮಾಯಿಸಿ ಎಲ್ಲರೊಂದಿಗೆ ಮಂಕುತಿಮ್ಮ ಎನ್ನುವ ರೀತಿಯಲ್ಲಿ ಜಾತಿ, ಮತ ಭೇದ, ಬಡವ ಬಲ್ಲಿದ ಎಲ್ಲವನ್ನು ಮರೆತು ಜಾತ್ರೆ ಮಾಡಿದರು. ಇಂತಹ ಜಾತ್ರೆಯಲ್ಲಿ ಬಿಸಿಲಿಗೆ ಬರುವ ಯಾತ್ರಿಕರನ್ನು ಬಿಸಿಲಿನಿಂದ ಕೊಂಚ ಪಾರು ಮಾಡಲು ಒಬ್ಬೊಬ್ಬರು ಒಂದೊಂದು ಸೇವೆ ಮಾಡುತ್ತಾರೆ. ಅದರಲ್ಲಿ ಸಿರ್ಸಿ ತಾಲೂಕಿನ ತೆರಕನಹಳ್ಳಿಯ ಆಶಾ ಶೇಟ್ ಮಜ್ಜಿಗೆ ಸೇವೆಯನ್ನು ಕಳೆದ ಮೂರು ಜಾತ್ರೆಗಳಿಂದ ಮಾಡುತ್ತಾ ಬಂದಿದ್ದಾಳೆ. ಹೇಗೆ ಮಾಡುತ್ತಿದ್ದಾಳೆ ಇಲ್ಲಿದೆ ನೋಡಿ. ಸಿರ್ಸಿ ಮಾರಿಕಾಂಬ ಜಾತ್ರೆಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಉಚಿತ ಮಜ್ಜಿಗೆ ಸೇವೆ ನೀಡುತ್ತಿರುವ ಹಿಂದೂ ಜಾಗರಣ ವೇದಿಕೆ ತಾಲೂಕಾ ಸದಸ್ಯರ ಕಾರ್ಯ ಶ್ರೀದೇವಿಯ ಭಕ್ತರ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಹಿಂದೂ ಜಾಗರಣ ವೇದಿಕೆಯವರು ಪ್ರತಿನಿತ್ಯವೂ ಸಾವಿರಾರು ಜನ ಯಾತ್ರಾರ್ಥಿಗಳಿಗೆ ದಾಹ ನೀಗಿಸುವ ಕೆಲಸ ಮಾಡುತ್ತಿದ್ದಾರೆ. ಇದಕ್ಕೆ ಪ್ರತಿದಿನವೂ ನೂರಾರು ಲೀಟರ್ಗಳಷ್ಟು ಮಜ್ಜಿಗೆ ಬಳಸಲಾಗುತ್ತದೆ. ದಾಹ ನೀಗಿಸುವ ಮಜ್ಜಿಗೆ ಸಂಗ್ರಹ ಮಾಡುವ ಕೆಲಸವೂ ಕೂಡ ಸವಾಲಿನದಾಗಿದ್ದು, ಒಂದು ದಿನವೂ ತಪ್ಪಿಸದಂತೆ ಸುತ್ತಮುತ್ತಲಿನ ಊರುಗಳಿಂದ ಸಂಗ್ರಹಿಸಿ ಸರಿಯಾದ ವೇಳೆಗೆ ವಿತರಣಾ ಸ್ಥಳಕ್ಕೆ ತಲುಪಿಸುವುದರ ಗುರುತರ ಜವಾಬ್ದಾರಿಯಾಗಿದೆ. ಸತೀಶ್ ನಾಯ್ಕರ ಮುಂದಾಳತ್ವದಲ್ಲಿ ನಡೆಯುತ್ತಿರುವ ಈ ಸೇವೆ ಇಂತಹ ಗುರುತರ ಜವಾಬ್ದಾರಿಯನ್ನು ಕಳೆದ ಮೂರು ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಹಿಂದೂ ಜಾಗರಣ ವೇದಿಕೆಯ ಸದಸ್ಯೆ ಶ್ರೀಮತಿ ಆಶಾ ಶೆಟ್ಟಿಯವರು ಸಿರಸಿಯ ಸುತ್ತಮುತ್ತಲಿನ ಭಾಗಗಳಿಂದ ಪ್ರತಿದಿನವೂ ನೂರ ಐವತ್ತರಿಂದ ಎರಡ್ನೂರು ಲೀಟರ್ನಷ್ಟು ಮಜ್ಜಿಗೆಯನ್ನು ಸಂಗ್ರಹಿಸಿ ತಂದು ಸೇವಾ ಕೌಂಟರ್ಗೆ ತಲುಪಿಸುವ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಜಾತ್ರೆ ಮುಗಿಯುವವರೆಗೂ ದಣಿವರಿಯದೆ ಜವಾಬ್ದಾರಿ ನಿರ್ವಹಿಸಿದ್ದಾರೆ. ಕುಳುವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುಳುವೆ ನಾಗರಾಜ್ ಜಾಡಿ, ಶೋಭಾ ಹೆಗಡೆ ತೆರಕನಹಳ್ಳಿ, ಅಶ್ವಿನಿ ಜೋಶಿ, ಶಾರದಾ ಜೋಶಿ, ಕವಿತಾ ಬೆಟ್ ಕರೆಕೈ ಹಾಗೂ ಊರವರ ಸಹಕಾರದಿಂದ ಮಜ್ಜಿಗೆಯನ್ನು ಸಂಗ್ರಹಿಸಿ ಬರುವ ಭಕ್ತರಿಗೆ ತಲುಪಿಸುವ ಕೆಲಸ ಮಾಡಿದ್ದಾರೆ. ಇವರ ದಣಿವರಿಯದ ಕೆಲಸಕ್ಕೆ ಸಾರ್ವಜನಿಕರು, ಹಿಂದೂ ಜಾಗರಣ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಸಿರ್ಸಿ ಮಾರಿಕಾಂಬಾ ಜಾತ್ರೆಗೆ ಬಂದಂಥ ಭಕ್ತಾದಿಗಳಿಗೆ ಶಿವಾಜಿ ಚೌಕದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಕಳೆದ ಮೂವತ್ತು ವರ್ಷಗಳಿಂದ ಉಚಿತ ಮಜ್ಜಿಗೆ ಸೇವೆಯನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಅದರಲ್ಲಿ ನಾನು ಕೂಡ ಸತತವಾಗಿ ನಾಲ್ಕು ನಾಲ್ಕು ವರ್ಷಗಳ ನಾಲ್ಕು ವರ್ಷಗಳಿಂದ ನನ್ನ ಅಳಿಲು ಸೇವೆಯನ್ನು ನಾನು ಮಾಡ್ತಿದ್ದೇನೆ. ಇದರ ಉದ್ದೇಶ ಇಷ್ಟೇ, ಎಷ್ಟೋ ದೂರದ ಊರಿಗ ಊರು ಊರುಗಳಿಂದ ಬಂದಂಥ ಭಕ್ತಾದಿಗಳಲ್ಲಿ ಎಷ್ಟೊಂದು ಜನ ಬಡವರು ಕೂಡ ಇರ್ತಾರೆ, ಒಂದು ನೀರು ಬಾಟ್ಲು ಕೂಡ ತಗೊಳ್ಳಿಕ್ಕೆ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಈ ಇಂತಹ ಒಂದು ಮಜ್ ಉಚಿತ ಮಜ್ಜಿಗೆ ಹಂಚುವುದರಿಂದ ಎಷ್ಟೋ ಜನರ ದಾಹ ನೀಗಿಸುವಂತ ನೀಗಿಸುವಂಥ ಒಂದು ಒಳ್ಳೆಯ ಕೆಲಸ ಆಗಿದೆ. ಇದರಲ್ಲಿ ನಂದು ಒಂದು ನನಗೊಂದು ಖುಷಿ ವಿಚಾರ ಅಂದರೆ, ಅವರು ಆ ಆ ಸೆಕೆ, ಆ ಬೇಸಿಗೆ, ಆ ಬಿಸಿಲಲ್ಲಿ ಮಜ್ಜಿಗೆ ಕುಡಿಬೇಕು, ಆ ಖುಷಿನ ನನ್ನ ಅವ್ರು ಏನು ಖುಷಿ ಪಟ್ಕೊಳ್ತಾರಲ್ಲ ಅದೇ ಖುಷಿ ನಂದಾಗಿ.
ಧರ್ಮವು ನಿಮ್ಮನ್ನು ಅಡ್ಡದಾರಿಯಲ್ಲಿ ಹೋಗುವಂತೆ ಹೇಳುವುದಿಲ್ಲ, ಹಾಗೆ ಹೇಳಿದರೆ ಅದು ಧರ್ಮವೇ ಅಲ್ಲ ಎಂದು ಧರ್ಮಸ್ಥಳದ ಶ್ರೀರಾಮ ಕ್ಷೇತ್ರದ ಶ್ರೀಗಳಾದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಹೇಳಿದರು. ಅವರು ತಾಲೂಕಿನ ಮನ್ಮನೆಯಲ್ಲಿ ಶ್ರೀ ಈಶ್ವರ ದೇವರು ಹಾಗೂ ಪರಿವಾರ ದೇವರುಗಳ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ವಿಧಾನಸಭಾ ಪರಿಷತ್ನ ಬಿಕೆ ಹರಿಪ್ರಸಾದ್ ಮಾತನಾಡಿ, ಉಳ್ಳವರು ಹೆಚ್ಚಿನ ಶಿಕ್ಷಣವನ್ನು ಕೊಡಿಸಿ, ಬಡವರು ಒಂದು ಹೊತ್ತು ಊಟವನ್ನಾದರೂ ಬಿಟ್ಟು ಶಿಕ್ಷಣ ಕೊಡಿಸಿ, ಶಿಕ್ಷಣದಿಂದ ಎಲ್ಲರಿಗೂ ಉಜ್ವಲ ಭವಿಷ್ಯವಿದೆ ಎಂದರು.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಿಎನ್ ನಾಯ್ಕ್ ಬೇಡ್ಕಣಿ, ವಿನಾಯಕ್ ನಾಯ್ಕ್ ಹೊನ್ನಪ್ಪ, ರಾಮ ನಾಯ್ಕ್, ಸಿಆರ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಸ್ವಾಗತಿಸಿದರೆ ಈಶ್ವರ್ ನಾಯ್ಕ್ ಮನ್ಮನೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಗುತ್ತಿಗೆ ಅಲ್ಲ, ನೀವೆಲ್ಲ ನಿಮ್ಮ ಮಕ್ಕಳಿಗೂ ಸಹ ಪ್ರತಿಭೆ ಇದೆ, ಅವ್ರನ್ನ ಬೆಳೆಸ್ತಕ್ಕಂಥ ಕೆಲಸ ನೀವೆಲ್ಲರೂ ಸಹ ಮಾಡಬೇಕು. ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಆದ್ರೂ ಸಹ ಅವ್ರು ಒಳ್ಳೆ.
ಜಿಲ್ಲೆಯ ಅಭಿವೃದ್ಧಿಗೆ ಹುಬ್ಬಳ್ಳಿ ತಾಳಗುಪ್ಪ ರೈಲ್ವೆ ಹೆದ್ದಾರಿಯಂತಹ ನಿರ್ಮಾಣವಾಗಬೇಕು. ಉತ್ತರ ಕನ್ನಡ ಕ್ಷೇತ್ರದ ಕನಸು ಈಡೇರಿಸಲು ನರೇಂದ್ರ ಮೋದಿ ಸರ್ಕಾರದಿಂದ ಮಾತ್ರ ಸಾಧ್ಯ ಎಂದು ಬಿಜೆಪಿ ಅಭ್ಯರ್ಥಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಮುಂಡಗೋಡ ತಾಲೂಕಿನಲ್ಲಿ ಹಮ್ಮಿಕೊಂಡ ಲೋಕಸಭಾ ಚುನಾವಣಾ ಪ್ರಚಾರಾರ್ಥ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಕಿತ್ತೂರು ಖಾನಾಪುರ ಒಳಗೊಂಡ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಭವಿಷ್ಯದಲ್ಲಿ ಇನ್ನೂ ಅಭಿವೃದ್ಧಿಯಾಗಬೇಕು. ರೈಲ್ವೆ ಹೆದ್ದಾರಿ ಎರಡೂ ಆಗಲಿದೆ. ಇದಕ್ಕೆ ಪ್ರಧಾನಿಗಳಾಗಿ ಮೋದಿಯವರು ಬರಬೇಕು. ಗಾಳಿಯಲ್ಲಿ ಮೈಮರೆಯದೆ ಮನೆ ಮನೆ ಸಂಪರ್ಕ ಮಾಡಿ ಗೆಲ್ಲಿಸಬೇಕು ಎಂದರು. ನಾನು ಯಾವುದೇ ಸಮಯದಲ್ಲೂ ನಿಮ್ಮ ಜೊತೆ ಇರುತ್ತೇನೆ ಎಂದ ಕಾಗೇರಿಯವರು ಮನೆ ಮನೆಗೂ ಬಿಜೆಪಿ ಸರ್ಕಾರದ ಸಾಧನೆ, ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ತಿಳಿಸಬೇಕು. ಮೋದಿ ಸರ್ಕಾರದ ಅವಶ್ಯಕತೆ ಗೊತ್ತಿಲ್ಲದವರಿಗೆ ಸರ್ಕಾರದ ಸಾಧನೆ ಬಗ್ಗೆ ತಿಳಿಸಬೇಕು ಎಂದರು. ರಾಷ್ಟ್ರ ನಿರ್ಮಾಣದ ಜೊತೆಯಲ್ಲಿ ಅಭಿವೃದ್ಧಿಯನ್ನು ಮಾಡಲು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಿಸಬೇಕು ಎಂದರು. ಈ ವೇಳೆ ಎಲ್ ಟಿ ಪಾಟೀಲ್, ಮಂಜುನಾಥ್ ಪಾಟೀಲ್, ಮುಕುಂದ್ ನಾಯ್ಕ್, ಸತೀಶ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಶ್ರೀ ವಾದಿರಾಜರು ತಮ್ಮ ಜೀವಿತಾವಧಿಯಲ್ಲಿ ಸಾಮಾಜಿಕ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲಿ ಎಲ್ಲರಿಗೂ ಶಾಶ್ವತವಾಗಿ ಮುದ ಕೊಡುವಂತಹ ಗ್ರಂಥಗಳ ರಾಶಿಯನ್ನು ಪಾಮರರಿಗೆ ನೀಡಿದ್ದಾರೆ ಎಂದು ಸೋದೆ ಶ್ರೀಗಳಾದ ಶ್ರೀ ವಿಶ್ವವಲ್ಲಭ ತೀರ್ಥರು ನುಡಿದರು. ಅವರು ಶ್ರೀ ವಾದಿರಾಜರ ಆರಾಧನೋತ್ಸವದ ಸಭಾವೇದಿಕೆ ಆಶೀರ್ವಚನ ನೀಡುತ್ತಾ ವಾದಿರಾಜರ ಕೃತಿಗಳು ವಾಗ್ಮಯ ಲೋಕಕ್ಕೆ ಕೊಟ್ಟ ಕೊಡುಗೆ ಎಂದು ಹೇಳಿದರು. ವಾದಿರಾಜರ ಕೃತಿಗಳಲ್ಲಿ ವಿನೋದ, ಅಟ್ಟಹಾಸ, ಮಂದಹಾಸ, ಸುಸಜ್ಜರ ರಹಸ್ಯ, ಸಮಪ್ರಮಾಣದ ನೂತನ ಶೈಲಿಯ ಸಾಹಿತ್ಯ ಪ್ರಪಂಚಕ್ಕೆ ಒದಗಿಸಿಕೊಟ್ಟಿದ್ದಾರೆ ಎಂದು ಹೇಳಿದ ಶ್ರೀಗಳು ಪ್ರತಿಯೊಂದನ್ನು ಸಹ ವಿವರಿಸಿದರು. ಸೋದೆ ಸಮುಚ್ಚಯ ಅಭಿವೃದ್ಧಿಯ ಪಥದಲ್ಲಿ ಏಪ್ರಿಲ್ ಹತ್ತರಿಂದ ಶ್ರೀ ವಾದಿರಾಜ ಮಠ ಶಿವಾಲಯಮಯ ಗುಡಿಯನ್ನಾಗಿ ಮಾರ್ಪಡಿಸುವ ಕೆಲಸ ಮಾಡುವ ಸಲುವಾಗಿ ಶ್ರೀ ವಾದಿರಾಜರ ದರ್ಶನಕ್ಕೆ ಗುಡಿಯನ್ನಾಗಿ ಮಾರ್ಪಡಿಸುವ ಕೆಲಸ ಮಾಡುವ ಸಲುವಾಗಿ ಶ್ರೀ ವಾದಿರಾಜರ ದರ್ಶನಕ್ಕೆ ಸಮಯದ ನಿರ್ಬಂಧ ನೀಡಲಾಗುತ್ತಿದೆ ಎಂದರು. ಬೆಳಗ್ಗೆ ಐದರಿಂದ ಎಂಟು ಗಂಟೆ ಹಾಗೂ ಸಂಜೆ ಐದರಿಂದ ಏಳು ಮೂವತ್ತರವರೆಗೆ ವಾದಿರಾಜರ ದರ್ಶನಕ್ಕೆ ಭಕ್ತರಿಗೆ ಅವಕಾಶ ಇರುತ್ತದೆ ಎಂದು ಶ್ರೀಗಳು ಹೇಳಿದರು.
ಒಮ್ಮೆ ಎರಡ್ ಮೂರ್ ಸತಿ ಆಯ್ತು ನೋಡು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.